ಮೈಸೂರಿನ ರಿಂಗ್ ರಸ್ತೆಯಲ್ಲಿರುವ ಬಂಡಿಪಾಳ್ಯದ ಬಳಿ ಕರುನಾಡ ರಕ್ಷಣಾ ವೇದಿಕೆ ವತಿಯಿಂದ ಆಯೋಜಿಸಲಾಗಿದ್ದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಜಿ ಟಿ ದೇವೇಗೌಡರವರು, ಕವಿರಾಜ ಮಾರ್ಗದಲ್ಲಿ ಕನ್ನಡಿಗರನ್ನು ಅಭಿಮಾನಿಗಳು ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಆದರೆ ಇವತ್ತಿನ ದಿನಗಳಲ್ಲಿ ಕನ್ನಡಿಗರ ನಿರಾಭಿಮಾನಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದೆ. ಕನ್ನಡ ಇಂಗ್ಲಿಷ್ ಎರಡೂ ಬೆರೆತು ಕಂಗ್ಲೀಷ್ನಿಂದ ಇಂದು ವ್ಯವಸ್ಥೆ ಕಂಗಾಲಾಗಿದೆ ಎಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಜಿ ಟಿ ದೇವೇಗೌಡರವರು ಮಾತನಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಪೌರಕಾರ್ಮಿಕ ಹೆಣ್ಣು ಮಕ್ಕಳಿಗೆ ಸೀರೆಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ಕೆ ವೇಣುಗೋಪಾಲ್, ಉಪಾಧ್ಯಕ್ಷ ಫಿಲಿಪ್ಸ್, ಕಾರ್ಯದರ್ಶಿ Chandrakumar, Darshan, Sunil, Prakash, Siddegowda, K S Harshit Gowda, Savita S Gowda, Sanjay, Satish ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತೆ ಬೇರೆ ಭಾಷೆಗಳನ್ನು ಭಾಷೆಗಳಾಗಿ ಕರೆಯೋದು ಏನು ತಪ್ಪಲ್ಲ. ಬಿ ಎಂ ಶ್ರೀಕಂಠಯ್ಯನವರು ಹಿಂದಿ ಅಲ್ಲ ಅಂತ ಹೇಳಿದ್ದು ನೂರು ವರ್ಷಗಳ ಹಿಂದೆ. ಹಿಂದಿಯನ್ನು ನಮ್ಮ ಅನೇಕ ಕ್ಷೇತ್ರಗಳಲ್ಲಿ ನಮ್ಮ ಮೇಲೆ ಏನು ಅಂತಂದರೆ ಮಾತೃಭಾಷೆಯಲ್ಲೇ ಶೀಲತೆ ಇವು ಬೆಳೀಬೇಕಾದರೆ ಮಾತೃಭಾಷೆಯ ಮೂಲಕ ಮಾತ್ರ ಸಾಧ್ಯ. ಈ ದೃಷ್ಟಿಯಿಂದ ಕನ್ನಡಕ್ಕೆ ನಾವು ಅಗ್ರಸ್ಥಾನವನ್ನು ಕೊಡಬೇಕು, ಮಹತ್ವದ ಸ್ಥಾನವನ್ನು ಕೊಡಬೇಕು. ಇಂಗ್ಲಿಷ್ ಸಂಪರ್ಕ ಭಾಷೆಯಾಗಿರಲಿ, ಹಿಂದಿ ಸಂಪರ್ಕ ಭಾಷೆಯಾಗಿರಲಿ.
ರೀತಿ ಬೆಂಗಳೂರಿನಲ್ಲಿ ಎಷ್ಟು ಪರ್ಸೆಂಟು ಈಗ ಸುಮಾರು ಕನ್ನಡಿಗರು ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಭಾಷೆ ಕನ್ನಡ ಭಾಷೆ ಮಾತಾಡೋರಾದರೆ ಉಳಿದ ಭಾಷೆಗಳನ್ನು ಐವತ್ತರಿಂದ ಅರವತ್ತು ಪರ್ಸೆಂಟ್ ಮಾತಾಡ್ತಕ್ಕಂಥವರೇ ಇದ್ದಾರೆ. ಅದಕ್ಕೆ ಕಾರಣ ನಾವು ಕೂಡ ಆಗಲೇ ಹೇಳಿದ್ರು, ಅಲ್ಲಿ ಯಾರಾದರೂ ಬಂದರೆ ನಾವು ಅವ್ರ ಭಾಷೆಯಲ್ಲಿ ಮಾಡ್ತಾ ಕಲಿತಕ್ಕಂಥದ್ದು ಮಾಡ್ತೇವೆ ಹೊರತು ಬಂದಿರ್ತಕ್ಕಂಥವ್ರಿಗೆ ನೀವು ಕನ್ನಡಿಗರಪ್ಪ, ಕನ್ನಡ ನೆಲದಲ್ಲಿ ವಾಸ ಆಗಿದ್ದೀರಿ, ಕನ್ನಡ ನಾಡಲ್ಲಿ ಬದುಕ್ತಾ ಇದ್ದೀರಿ, ಜಲ ನೆಲ ಗಾಳಿ ಎಲ್ಲವೂ ಕೂಡ ನಮ್ಮ ಕನ್ನಡ ನಾಡಿಂದು ಅಂತಕ್ಕಂಥ ಮೊದಲು ತಾಯಿ ಭಾಷೆ, ಈ ತಾಯಿಯ ನೆಲದಲ್ಲಿ ವಾಸ ಮಾಡ್ತೀರಿ, ನೀವು ಕನ್ನಡವನ್ನು ಕಲೀರಿ, ನಾವು ಕಲಿಸ್ತೀವಿ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಲ್ಲೂ ಕೂಡ ನಾವು ಬರಬೇಕು. ಯಾವತ್ತಿಗೂ ಕೂಡ ಕನ್ನಡಕ್ಕೆ ಇರ್ತಕ್ಕಂಥ ಒಂದು ಗೌರವವನ್ನು ನಾವೆಲ್ಲರೂ ಕೂಡ ಕಾಪಾಡ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಬರೀ ಸಾಹಿತಿಗಳ ಮೇಲೆ ಅಷ್ಟೇ ಅಲ್ಲ, ಕನ್ನಡ ಚಳುವಳಿಗಾರರ ಮೇಲೆ ಅಷ್ಟೇ ಅಲ್ಲ, ರಕ್ಷಣಾ ವೇದಿಕೆಗಳ ಹೋರಾಟಗಾರರ ಮೇಲೆ ಅಷ್ಟೇ ಅಲ್ಲ, ಸರ್ವರು ಕೂಡ ಅವ್ರು ಯಾವ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ನಿಮ್ಮನ್ನೆಲ್ಲ ಕರೆದಿದ್ದಾರೆ, ನೀವುಗಳೆಲ್ಲರೂ ಕೂಡ ನಮಗೂ ಕನ್ನಡ ಅಂದ್ರೆ ಏನು, ಕನ್ನಡದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ, ನಾವೆಲ್ಲರೂ ಕನ್ನಡಿಗರು ಅಂತಕ್ಕಂಥ ಒಂದು ಸಂತೋಷ ನಮ್ಮಲ್ಲೆಲ್ಲರೂ ಕೂಡ ಬರಬೇಕು, ಪ್ರತಿಯೊಬ್ಬರಲ್ಲೂ ಕೂಡ.
ಕನ್ನಡಕ್ಕೆ ಇಷ್ಟೊಂದು ಮಹತ್ವ ಇದೆಯಾ, ಇಷ್ಟೊಂದು ಇತಿಹಾಸ ಇದೆಯಾ ಅಂತಕ್ಕಂಥದ್ದನ್ನ ಇಂಥ ಸಂದರ್ಭಗಳಲ್ಲಿ ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವೆಲ್ಲರೂ ಕೂಡ ಇವತ್ತು ಕನ್ನಡ ಭಾಷೆಯನ್ನ ಉಳಿಸ್ಬೇಕು, ಕನ್ನಡಿಗರನ್ನ ಉಳಿಸ್ಬೇಕು. ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಪ್ರೀತಿಯಿಂದ ಬಡವರನ್ನ ಪ್ರೀತಿಸ್ತಕ್ಕಂಥ ಕೆಲಸವನ್ನು ಕೂಡ ಕನ್ನಡಿಗರು ಬಹಳ ವಿಶಾಲ ವಿಶಾಲ ಹೃದಯವಂತರು. ನಾವೆಲ್ಲರೂ ಪ್ರೀತಿಸ್ತೀವಿ, ಎಲ್ಲರನ್ನೂ ಕೂಡ ಆತ್ಮ ಪ್ರೀತಿಯಿಂದ ತಪ್ಪುತ್ತೇವೆ, ಪ್ರೀತಿಸ್ತೇವೆ. ಆದ್ರೆ ಬೇರೆಯವರು ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡ್ತೀವಿ, ಅವ್ರ ಭಾಷೆ ಬಿಟ್ಟು ಬೇರೆ ಭಾಷೆ ಮಾತಾಡೋ ಪ್ರಶ್ನೆನೇ ಇಲ್ಲ. ಆದ್ರಿಂದ ನಮ್ಮ ಭಾರತ ದೇಶದಲ್ಲಿ, ಪ್ರಪಂಚದಲ್ಲೇ ನಮ್ಮ ಭಾಷೆಗೆ ಒಂದು ಇತಿಹಾಸ ಇದೆ ಅಂತಕ್ಕಂಥದ್ದನ್ನ ನಮ್ಮ ಎಲ್ಲ ಹಿರಿಯರು ಕೂಡ ಹೇಳಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ಇವತ್ತು ಈ ರಕ್ಷಣಾ ವೇದಿಕೆ, ಕರುನಾಡ ರಕ್ಷಣಾ ವೇದಿಕೆ ಮಾಡಲೇಬೇಕು ಅಂತೇಳಿ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಬಂದಿದ್ದೀರಿ. ತಾವೆಲ್ಲರೂ ಕೂಡ ಪ್ರತಿಯೊಬ್ಬರನ್ನ ಪ್ರೀತಿಸಿ, ಸ್ನೇಹ ಬಾಂಧವ್ಯ ಬೆಳೆಸಿ, ದ್ವೇಷ ಅಸೂಯೆಗಳನ್ನ ನಮ್ಗೆ ಇರಬಾರ್ದು. ಕನ್ನಡಿಗರಲ್ಲಿ ಯಾವುದೇ ದ್ವೇಷ ಅಸೂಯೆಗಳು ಇರೋದಿಲ್ಲ. ನಾವೆಲ್ಲರೂ ಕೂಡ ಪ್ರೀತಿಸ್ತೀವಿ.
ಕುವೆಂಪು ಅವರು ಹೇಳಿದಂಥ ಎಷ್ಟೋ ಮಾತುಗಳು ಇಂದಿಗೆ ಪ್ರಸ್ತುತವಾಗಿವೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ಕನ್ನ ನನ್ನ ಆನಂದ ಎಂಬುದಾಗಿ ಕುವೆಂಪು ಹೇಳ್ತಾರೆ. ಕನ್ನಡಕ್ಕಾಗಿ ನಾವು ಹೋರಾಡಬೇಕು. ಇವತ್ತು ಅನೇಕ ವಿಷಯಗಳಲ್ಲಿ ನಾವು ಹೋರಾಡ್ತಾ ಇದ್ದೇವೆ. ಈ ಹೋರಾಟದ ಸುದ್ದಿಗಳು ಪತ್ರಿಕೆಗಳಲ್ಲಿ ಬರ್ತಾ ಇವೆ. ಆದರೆ ಕನ್ನಡಕ್ಕಾಗಿ ನಾವು ಹೋರಾಡ್ತಾ ಇದ್ದೇವೆಯೇ? ಹೋರಾಡ್ತಾ ಇಲ್ಲ. ಕನ್ನಡ ಹೋದರೂ ಹೋಗಲಿ, ಇಂಗ್ಲಿಷ್ ಉಳಿಯಲಿ ಅನ್ನುವಂಥದ್ದು ನಮ್ಮ ಮನೋಭಾವ ಇರುವ ಹಾಗೆ ಕಾಣ್ತದೆ. ಜಗತ್ತಿನಲ್ಲಿ ನೂರಾರು ಭಾಷೆಗಳು ಈಗಾಗಲೇ ಅಳಿದು ಹೋಗಿವೆ. ಆ ಭಾಷೆಗಳ ಸಾಲಿಗೆ ಕನ್ನಡವೂ ಕೂಡ ಸೇರಬಾರದು. ಇದು ಕೂಡ ಅಳಿವಿನ ಹಾದಿಯಲ್ಲಿ ಇದೆ ಅನ್ನುವಂಥದ್ದು ದುರಂತದ ವಿಷಯ. ಹೀಗಾಗಿ ಕನ್ನಡ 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 ಇವು ಮೂರಕ್ಷರದ ಮಾತುಗಳು, ಇವು ಕನ್ನಡ ಅನ್ನುವಂಥದ್ದು. ಈ ಮೂರಕ್ಷರದ ಮಾತುಗಳು ನಮಗೆ ಮಂತ್ರಗಳಾಗಬೇಕು, ಮಂತ್ರದೀಪಗಳಾಗಬೇಕು. ಈ ಕನ್ನಡದ ಮೂಲಕ ನಾವು ಉದ್ಧಾರಗೊಳ್ಳಬೇಕು, ಸರ್ವೋದಯ ಆಗಬೇಕು. ಮಹಾತ್ಮ ಗಾಂಧೀಜಿಯವರು ಕೊಟ್ಟಂತಹ ಮಂತ್ರ ಈ ಸರ್ವೋದಯ ಅನ್ನುವಂಥದ್ದು. ಅದನ್ನು ನಮ್ಮ ಕನ್ನಡದಲ್ಲಿ ಕುವೆಂಪು ಬೆಳೆಸಿದರು. ಸರ್ವೋದಯ ಸರ್ವೋದಯ ಯುಗಮಂತ್ರ ಎಂಬುದಾಗಿ ಅವರು ಹೇಳ್ತಾರೆ. ಹೀಗೆ ಎಲ್ಲ ಜನ ಎಲ್ಲ ಏಳಿಗೆ ಹೊಂದಬೇಕಾದರೆ, ಸಮಾಜ ಏಳಿಗೆ ಹೊಂದಬೇಕಾದರೆ ನಾವು ನಮ್ಮ ಮಾತೃಭಾಷೆಗೆ ಪಟ್ಟ ಕಟ್ಟಬೇಕಾಗಿದೆ. ಕವಿರಾಜ ಮಾರ್ಗದ ಹೆಸರನ್ನು ನಾನು ಹೇಳಿದೆ. ಆ ಕಾಲದಲ್ಲಿ ಕನ್ನಡಿಗರು ಅಭಿಮಾನಿಗಳಾಗಿದ್ದರು, ಅತ್ಯುಗ್ರರಾಗಿದ್ದರು. ಹಾಗೆ ಎಂದು ಅತ್ಯುಗ್ರ ಅನ್ನೋ ಮಾತು ಬರ್ತದೆ. ಹಾಗೆ ಅಭಿಮಾನಿಗಳಾಗಿದ್ದುದರಿಂದ, ಅತ್ಯುಗ್ರರಾಗಿದ್ದರಿಂದ ಅವರು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟುವುದು ಸಾಧ್ಯವಾಯಿತು. ಆಗ ಇವು ಬೆಳೆಯಬೇಕಾದರೆ ಮಾತೃಭಾಷೆಯ ಮೂಲಕ ಮಾತ್ರ ಸಾಧ್ಯ. ಈ ದೃಷ್ಟಿಯಿಂದ ಕನ್ನಡಕ್ಕೆ ನಾವು ಅಗ್ರಸ್ಥಾನವನ್ನು ಕೊಡಬೇಕು, ಮಹತ್ವದ ಸ್ಥಾನವನ್ನು.